ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಕುರಟಹಳ್ಳಿ ಗ್ರಾಮಸ್ಥರಿಂದ ಅದ್ಧೂರಿ ದೀಪೋತ್ಸವ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯಲ್ಲಿ ಬರುವ ಕುರಟಹಳ್ಳಿ, ಕಾಚಹಳ್ಳಿ, ಮಾಡಿಕೆರೆ ಗ್ರಾಮಗಳಲ್ಲಿ ದೀಪೋತ್ಸವ ಪ್ರಯುಕ್ತ ಬಾಡೂಟ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು, ದೂರದ ಊರುಗಳಿಂದ ನೆಂಟರು, ಶ್ರೇಯೋಭಿಲಾಷಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕುರಟಹಳ್ಳಿ ಕೋಲಾರ ರಸ್ತೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಪ್ರತಿ ಮನೆಯ ಅಂಗಳದಲ್ಲಿ, ಮನೆಯ ಮೇಲೆ, ತೋಟಗಳಲ್ಲಿ ಬಾಡೂಟ ಕಾರ್ಯಕ್ರಮ ವಿಶೇಷವಾಗಿತ್ತು. ಕುರಟಹಳ್ಳಿ ಪ್ರಗತಿಪರ ರೈತರಾದ ಆರ್ ರಾಧಾಕೃಷ್ಣ ಮತ್ತು ಸಹೋದರರ ಔತಣಕೂಟಕ್ಕೆ ಅಸಂಖ್ಯಾತ ಜನ ಆಗಮಿಸಿದ್ದರು. ವಿಶೇಷವಾಗಿ ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ we are Sudarshan ಸೇರಿದಂತೆ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ಅಲಿಯಾಸ್ ಗೋಪಿ, ತಾಲೂಕಿನ ಎಲ್ಲ ಪಕ್ಷದ ಮುಖಂಡರು, ರೈತರು ಔತಣಕೂಟಕ್ಕೆ ಆಗಮಿಸಿ ಬಾಡೂಟ ಭೋಜನ ಸವಿದರು. ವಿಧಾನ ಪರಿಷತ್ನ ಮಾಜಿ ಸಭಾಪತಿಗಳಾದ we are Sudarshan ರವರು ಮಾತನಾಡಿ, ಕೆರೆ ತುಂಬಿದ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಪಡೆಯಲು ಹಿಂದಿನಿಂದಲೂ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದ್ದು, ಇಂದು ರಾಧಾಕೃಷ್ಣ ಸಹೋದರರು ಬಂಧು ಬಳಗ ಶ್ರೇಯೋಭಿಲಾಷಿಗಳಿಗೆ ಔತಣಕೂಟ ಏರ್ಪಡಿಸಿ ನನ್ನನ್ನು ಆಹ್ವಾನಿಸಿದ ಮೇರೆಗೆ ಬಂದಿದ್ದೇನೆ. ತಾಲೂಕಿನ ಶಾಸಕರು ಸಚಿವರಾಗಿದ್ದಾರೆ, ಅಭಿವೃದ್ಧಿ ಕೆಲಸಗಳು ಆಗಲಿ ಮತ್ತು ಉತ್ತಮ ಮಳೆ ಬೆಳೆ ಆಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತರಾದ ರಾಧಾಕೃಷ್ಣರವರು ಉಪಸ್ಥಿತರಿದ್ದರು.
ಏನಂತ ಹೇಳಿ.
ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಕುರಟಹಳ್ಳಿ, ಕಾಚಹಳ್ಳಿ ಮತ್ತು ಮಾಡಿಕೆರೆ ಗ್ರಾಮಗಳ ಎಲ್ಲ ರೈತ ಬಾಂಧವರೆಲ್ಲರೂ ಸೇರಿ ಈ ಕೆರೆ ತುಂಬಿದಂಥ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ ಎಲ್ಲ ಬಂಧುಗಳು, ಸ್ನೇಹಿತರು, ಹಿತೈಷಿಗಳನ್ನೆಲ್ಲ ಕರೆದು ಒಂದು ಔತಣ ಕೂಟವನ್ನು ಕೂಡ ಏರ್ಪಾಡ ಏರ್ಪಾಡು ಮಾಡಿ ಒಂದು ರೀತಿಯ ಸಂತೋಷ ಕೂಟ, ಮಳೆ ಬೆಳೆ ಆಗಲಿ, ಒಂದು ಸೌಹಾರ್ದತೆ ಇರಲಿ ಅಂತೇಳಿ ಈ ಒಂದು ಪ್ರಯತ್ನಗಳನ್ನ ಅನೇಕ ವರ್ಷಗಳಿಂದ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ರಾಧಾಕೃಷ್ಣ ಸಹೋದರರು ಕೂಡ ಇಲ್ಲಿ ನನಗೆ ಆಹ್ವಾನ ಮಾಡಿದ್ರು. ಹಾಗೇನೆ ಕುರಟಹಳ್ಳಿ ಗ್ರಾಮಸ್ಥರು, ಅಲ್ಲಿನ ಹಿರಿಯರು ಕೂಡ ಆಹ್ವಾನ ಮಾಡಿದ್ದಾರೆ. ಅಲ್ಲಿಗೂ ಕೂಡ ಹೋಗ್ತಾ ಇದ್ದೇನೆ. ಹಾಗೆ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ, ಚಿಂತಾಮಣಿ ತಾಲೂಕಿಗೂ ಒಳ್ಳೆಯದಾಗ್ಲಿ. ನಿಮಗೆ ಸಚಿವರು ಕೂಡ ಇದ್ದಾರೆ, ಅಭಿವೃದ್ಧಿ ಕೆಲಸದಲ್ಲಿ ಸಾಕಷ್ಟು ಆಸಕ್ತಿಯನ್ನು ಅವರು ಕೂಡ ತಗೊಂಡು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಚಿಂತಾಮಣಿ ತಾಲೂಕಿನ ಜನರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತೇಳಿ ಶುಭಾಶಯಗಳನ್ನು ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಬಜೆಟ್ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ನಿರಾಶಾದಾಯಕವಾಗಿದೆ. ಬಹಳ ಕರ್ನಾಟಕ ರಾಜ್ಯ ಬಹಳ ವಿಶೇಷವಾದಂಥ ಆಸಕ್ತಿಯಿಂದ ಗಮನ ಹರಿಸ್ತಾ ಇತ್ತು. ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದ ಶಾಸಕರಿಂದ ಅವರು ಆಯ್ಕೆಯಾಗಿ, ಶಾಸನಸಭೆಯಿಂದ ಆಯ್ಕೆಯಾಗಿ ಅವರು ರಾಜ್ಯಸಭೆಗೆ ಹೋಗಿದ್ರು. ಹಾಗಾಗಿ ಕರ್ನಾಟಕದ ಸಮಸ್ಯೆಗಳ ಬಗ್ಗೆನೂ ಕೂಡ ಅವರಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರಿಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನವನ್ನ ಇತ್ತೀಚಿನ ದಿವಸಗಳಲ್ಲಿ ಡೆಲ್ಲಿ ಪ್ರವಾಸ ತಗೊಂಡಂತ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ರು. ಪ್ರಧಾನಮಂತ್ರಿಗಳಿಗೆ, ಅರ್ಥ ಸಚಿವರಿಗೆ, ಗೃಹ ಸಚಿವರಿಗೆ ಅವರೆಲ್ಲರಿಗೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ರು.
ಆದರೆ ಕರ್ನಾಟಕಕ್ಕೆ ನಿರಾಶೆ ಆಗಿದೆ.